ಅಧಿಕಾರಿಗಳಿಗೆ ಹಿಗ್ಗಾ ಮುಗ್ಗಾ ಜಾಡಿಸಿದ ಜಿಲ್ಲಾಧಿಕಾರಿ. ಜಿಲ್ಲಾಧಿಕಾರಿ ಡಾಕ್ಟರ್ ಬಿ ಸುಶೀಲಾರಿಂದ ಅಧಿಕಾರಿಗಳಿಗೆ ಸಖತ್ ಕ್ಲಾಸ್. ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಚಳಿ ಬಿಡಿಸಿದ ಜಿಲ್ಲಾಧಿಕಾರಿ. ಜಿಲ್ಲೆಯ ಹುಣಸಗಿ ಪಟ್ಟಣದ ತಹಸೀಲ್ ಕಚೇರಿ ಕೇಂದ್ರದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳಿಗೆ ತರಾಟೆ. ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ಸರ್ವೆಗಾಗಿ ವೃದ್ಧೆ ಕಚೇರಿಗೆ ಅಲ್ದಾಡುತ್ತಿದ್ರು. ಕೆಲಸ ಏಕೆ ಮಾಡಿಲ್ಲ ಎಂದು ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಹಿರಿಯರನ್ನ ಇಷ್ಟು ಓಡಾಡಿಸ್ತೀರಾ ಎಂದು ಸರ್ವೆ ಎಡಿಎಲ್ಆರ್ ವಿರುದ್ಧ ಜಿಲ್ಲಾಧಿಕಾರಿ ಗರಂ. ಅತಿ ಶೀಘ್ರದಲ್ಲೇ ವೃದ್ಧೆ ಕೆಲಸ ಮಾಡಿಕೊಡಿ ಎಂದು ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ತಾಕೀತು. Shivu Rathod, N K S T V four, Yadgir.
ಇದ್ರೆ ನೀವು ಹೇಳೋ ಪ್ರಕಾರ ಫಸ್ಟ್ ಕ್ಲಿಯರ್ ಮಾಡಿ ನೆಕ್ಸ್ಟ್ ಮಾಡುವಂತದ್ದು.
ಈ ಮಂತ್ ಎಂಡಿಗೆ ಮಾಡಿಸ್ಕೊಡ್ತೀವಿ.
ಅಷ್ಟು ಟೈಮ್ ಯಾಕೆ ಬೇಕಾಗುತ್ತೆ ಅಂತ ನಾನು ಕೇಳ್ತಾ ಇದ್ದೀನಿ.
ಸರ್ವೇಸ್ ಅಂದ್ರೆ ಇದು ಅಂದರೆ ಲಾ ಲಾ ನಮ್ಮ ತಾಲೂಕು ಸರ್ ಒಬ್ಬೊಬ್ರು ಇದಾರೆ ಮ್ಯಾಮ್ ಈಗ.
ನಮ್ಮಲ್ಲಿ ಎಷ್ಟು ಜನ ಸರ್ವೇಸ್ ಇದ್ದಾರೆ? ಜಿ ಎಸ್ ಎಲ್ ಎಸ್ ಹಾ.
ಉಳ್ಕಿದ್ದು ಬೇರೆ ಸರ್ವೆ ಹಾಕಿ ಮ್ಯಾಮ್.
ಅವ್ರ ಅಪ್ಲಿಕೇಶನ್ ಯಾವಾಗ ಕೊಟ್ಟಿದ್ದಾರೆ? ಡೇಟ್ ಆಫ್ ಅಪ್ಲಿಕೇಶನ್ ಏನಿದೆ ಹೇಳಿ ಹೇಳಿ ಎಲ್ಲಾರ ಅವರೇ. ನಮ್ಮಲ್ಲಿ ಸರ್ವೇಯರ್ಸ್ ಇಲ್ಲ ಅಂತ ನೀವು ಆ- ಅಂತ ಹಿರಿಯರು ನೀವು ತಿರುಗಾಡ್ತೀರಾ? ಒನ್ ಸೆವೆನ್ ನೈನ್ಟೀನ್ ಇಂದ ಕೇಳ್ತಿದ್ದಾರೆ ಇವರು. ನಿಮಗೆ ತ್ರೀ ಫೋರ್ ಇಯರ್ಸ್ ವರೆಗೆ ಸರ್ವೇಯರ್ ಸಿಗೋದಿಲ್ವಾ?
ಮಾಡಿಸಿ ಮ್ಯಾಮ್, ಫಿಫ್ಟೀನ್ ಡೇಸ್ ಮಾಡಿಸಿ.
ಇಲ್ಲ, ಗ್ರಾಮದ ಬಸ್ಸದಲ್ಲಿ ಶಿಥಿಲಗೊಂಡಿದ್ದು ಲಭ್ಯವಿರುವುದಿಲ್ಲ ಅಂತ ಹಾಕ್ತೀರಾ, ಏನಂತ?
ಅಂದರೆ ಓಲ್ಡ್ ಅದು ಒಂದು ಸೆವೆಂಟಿ ಏಯ್ಟಿ ಇಯರ್ಸ್ ಆಯ್ತು ಮ್ಯಾಮ್ ಅದು ಮುಗೀತು ಮ್ಯಾಮ್ ಡಾಕ್ಯುಮೆಂಟ್.
ಸಿ ಕರೆಕ್ಟ್, ನಕಲು ಕೊಡಕ ಆಗೋದಿಲ್ಲ ಅಂತ ನೀವು ಹೆಮ್ಮರ ಕೊಟ್ಟಿದ್ರಿ. ಫೋರ್ ಇಯರ್ಸ್ ಆಯ್ತು. You still want them to wait? ಟಿಪ್ಪಣಿ ಮಾಡ್ಕೊಡಕ್ಕೆ ಏನಾದ್ರೂ ಇದೆಯಾ? ಟಿಪ್ಪಣಿ ಮಿಸ್ ಆದ್ರೆ ನೀವೇನ್ ಕಾಪಿ ಮಾಡ್ಕೊಡಲ್ವಾ?
ಇಲ್ಲ ಮತ್ತೆ ಒಟ್ಟು ಫೀಲ್ಡಿಗೆ ಹೋಗಿ ಮತ್ತೆ ಮಾಡ್ಕೊಂಬಂದು
ಅದನ್ನೇ ಹೇಳ್ತಾ ಇರೋದು, ಫೀಲ್ಡ್ ಮಾಡ್ಕೊಡಲ್ವಾ?
ಮಾಡಿಸಿ.
ಮತ್ತೆ ಅದಕ್ಕೆ ಎಷ್ಟು ದಿನ ಬೇಕು? ನಾಲ್ಕು ವರ್ಷ ಬೇಕಾ?
ಒಂದು
ಹೈಟ್ಸ್ ಆಫ್ ನೆಗ್ಲಿಜೆನ್ಸ್ ಇದು ಎಡಿಎಲ್ಆರ್ ಅವರೇ.
ಮಾಡಿಸಿ.
ಇಮಿಡಿಯೇಟ್ ಅವ್ರಿಗೆ ಮಾಡಿಸ್ಕೊಡಿ ಅದನ್ನು. ಫೀಲ್ಡ್ ಸರ್ವೆ ಕಳಿಸ್ಕೊಟ್ಟು ವಿತ್ ಇನ್ ಅ ವೀಕ್ ಟೈಮ್ ಅಲ್ಲಿ ಮಾಡ್ಕೊಡಿ.